ಹಾಯ್, ಹಲೋ, ನಮಸ್ತೆ ಎಲ್ಲ ಸಮಸ್ತ ನಾಡಿನ ಜನತೆಗೆ Happy Online Media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಆದರ ಸ್ವಾಗತ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಒಂದು ಅದ್ಭುತದ ವಿಚಾರ ನಾನು ಲಾಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದ್ದೆ. ಜೋಗ ಜಲಪಾತದ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಶಕ್ತಿಯ ಪವಾಡ ಇರ್ತಕ್ಕಂಥ ಒಂದು ಮಾಹಿತಿ ನಿಮಗೆ ಕೊಟ್ಟಿದ್ದೆ ಸ್ನೇಹಿತರೆ. ಅದರ ಮುಂದುವರೆದ ಭಾಗ ಈಗ ನಾನು ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಸರಿಯಾಗಿ ಅವತ್ತು ಮಹಾರಾಜರು ಅಲ್ಲೇ ಐಬಿನಲ್ಲಿ ಸ್ಟೇ ಆಗಿರ್ತಾರೆ. 3:30ಕ್ಕೆ ಸರಿಯಾಗಿ ಚಾಮುಂಡಿ ತಾಯಿಯ ದರ್ಶನ ಸಿಗುತ್ತೆ. ಚಾಮುಂಡಿ ತಾಯಿಯ ದರ್ಶನ ಯಾವ ರೀತಿ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ ಪ್ರಾಜೆಕ್ಟ್ಗೆ ತುಂಬಾ ಗೊಂದಲ ಇರುತ್ತೆ, ತುಂಬಾ ಸಾವು ನೋವುಗಳಾಗುತ್ತೆ. ಆಗ ಮಹಾರಾಜರು ಚಾಮುಂಡಿ ತಾಯಿಯ ಮೊರೆ ಹೋಗಿರ್ತಾರೆ. ತಾಯಿ ನಮ್ಮ ನಾಡಿನ ನಾಡ ದೇವತೆ, ನಮ್ಮ ಮನೆತನದ ಕುಲ ದೇವತೆ ಆಗಿರ್ತಕ್ಕಂಥ ತಾವು ಈ ಒಂದು ಯೋಜನೆಗೆ ಸಂಪೂರ್ಣವಾದ ಸಹಕಾರ, ಸಂಪೂರ್ಣವಾದ ಬೆಂಬಲ, ಸಂಪೂರ್ಣವಾಗಿ ತಮ್ಮ ಆಶೀರ್ವಾದ ಕೊಟ್ರೆ ಈ ಒಂದು ಪ್ರಾಜೆಕ್ಟ್ ಅನ್ನು ನಾನು ಮುಂದುವರಿಸಬಹುದು. ಸೊ ನಿನ್ನ ಆಜ್ಞೆ ಇಲ್ಲದೆ ನಾನು ಏನು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಾಯಿ ಚಾಮುಂಡೇಶ್ವರಿ ನೆನೆಸ್ಕೊಂಡು ಅವತ್ತು ಅದೇ ರಾತ್ರಿಯಲ್ಲಿ ಎಲ್ಲಿ ಐಬಿನಲ್ಲಿ, ಜೋಗ ಜಲಪಾತದ ಐಬಿಯಲ್ಲಿ ಅವತ್ತು ಅಲ್ಲೇ ಉಳ್ಕೊಳ್ಳೋ ಒಂದು ವ್ಯವಸ್ಥೆ ಆಗುತ್ತೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಅದೇ ರಾತ್ರಿಯಲ್ಲಿ ಸರಿಯಾಗಿ 3:30ಕ್ಕೆ ಸರಿಯಾಗಿ ಚಾಮುಂಡಿ ತಾಯಿಯ ದರ್ಶನ ನಮ್ಮ ಮಹಾರಾಜರಿಗಾಗುತ್ತೆ. ಯಾವ ರೀತಿ ಆಗುತ್ತಪ್ಪ ಅಂತ ಹೇಳಿದ್ರೆ, ಈ ಒಂದು ಯೋಜನೆ ನಿನಗೆ ಯಾವುದೇ ರೀತಿ ಸಾವು ನೋವುಗಳು ಆಗ್ಬಾರ್ದು, ಮತ್ತೆ ಇಲ್ಲಿ ಯಾವುದೇ ರೀತಿಯ ತೊಂದರೆಗಳಾಗದ ರೀತಿಯಲ್ಲಿ ನಾನು ರಕ್ಷಣೆ ಕೊಡ್ತಾ ಇದ್ದೀನಿ. ಆದರೆ ಈ ಒಂದು ಸ್ಥಳದಲ್ಲಿ, ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ದ್ವಿಮುಖ ಶಿಲೆ ಸ್ನೇಹಿತರೆ, ಬಹುಶಃ ಏಷ್ಯಾದಲ್ಲೇನೆ ಮೊಟ್ಟ ಮೊದಲ ಒಂದು ದ್ವಿಮುಖ ಶಿಲೆ ಅಂತ ಹೇಳಿದ್ರೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ದ್ವಿಮುಖ ಶಿಲೆ, ಅದು ಜೋಗ ಜಲಪಾತದಲ್ಲಿದೆ. ಸೊ ಇದೇ ರೀತಿನೇ ಕೆತ್ತನೆ ಮಾಡಿ, ಇದೇ ರೀತಿ ಒಂದು ಏನು ನಮ್ಮ ಮಹಾರಾಜರಿಗೆ ಹೇಗ್ ಪ್ರತ್ಯಕ್ಷ ಆಗಿ ಏನು ಆಶ್ವಾಸನೆ ಕೊಟ್ಟಿರ್ತಾರೆ. ಸೊ ಈ ಒಂದು ಜಾಗದಲ್ಲಿ ನನ್ನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕು. ಆ ಸಂದರ್ಭದಲ್ಲಿ ನಿಮ್ಗೆ ಯಾವುದೇ ರೀತಿ ಏನು ತೊಂದರೆ ಆಗದ ರೀತಿಯಲ್ಲಿ ನಾನ್ ರಕ್ಷಣೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಾಯಿಯ ದರ್ಶನ ಸಿಗುತ್ತೆ, ತಾಯಿ ಆಶೀರ್ವಾದ ಸಿಗುತ್ತೆ. ಆಗ ಮಹಾರಾಜರು ಎಚ್ಚೆತ್ಕೊಂಡು ಮಹಾರಾಜರು ತತ್ಕ್ಷಣನೇ ಇಮ್ಮಿಡಿಯೇಟ್ಲಿ ನಮ್ಮ ಯಾರು ಸರ್ ಎಂ ವಿಶ್ವೇಶ್ವರಯ್ಯ ಅವ್ರನ್ನ ಕರೆಸ್ತಾರೆ. ಆ ದಿವಾನ್ರೆ, ಈ ರೀತಿ ಇದೆ, ಈ ರೀತಿ ನನಗೆ ತಾಯಿ ದರ್ಶನ ಸಿಕ್ಕಿದೆ, ಹಾಗಾಗಿ ಈ ಒಂದು ಯೋಜನೆಯನ್ನು ನಾವು ಪ್ರಾರಂಭ ಮಾಡೋಣ. ತಾಯಿ ಆಶೀರ್ವಾದ ಸಿಕ್ಕಿದ್ಮೇಲೆ ಇನ್ನು ಬೇರೆ ಯೋಚನೆ ಮಾಡೋ ಯೋಚನೆ ಮಾಡಕ್ಕೆ ಅವಕಾಶನೇ ತಗೋಬಾರ್ದು ಅಂತ ಹೇಳ್ಬಿಟ್ಟು ಏನ್ ಮಾಡುತ್ತಾರೆ, ತತ್ಕ್ಷಣ ಇಮ್ಮಿಡಿಯೇಟ್ಲಾಗಿ ರಾಜ ಗುರುಗಳಾಗಿರ್ತಕ್ಕಂಥ ಮತ್ತೆ ಮೈಸೂರು ಸಂಸ್ಥಾನದ ಶಿಲ್ಪಕಲೆಗಳಾಗಿರ್ತಕ್ಕಂಥ ಎಲ್ಲ ತಂಡನ ಮೈಸೂರು ಸಂಸ್ಥಾನದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಜೋಗ ಜಲಪಾತಕ್ಕೆ ಆಜ್ಞೆ ಮಾಡ್ತಾರೆ. ಎಲ್ಲರೂ ಬರ್ತಾರೆ. ಬಂದು ತಾಯಿಯ ದರ್ಶನ ಯಾವ ರೀತಿ ಆಗಿರುತ್ತೆ, ಅದರ ರೂಪ ಹೇಗಿರುತ್ತೆ ಮತ್ತು ಆಕಾರ ಹೇಗಿರುತ್ತೆ, ಕಲ್ಪನೆ ರೂಪದಲ್ಲಿ ಪ್ರತಿಯೊಂದನ್ನು ಇಂಚಿಂಚಾಗಿ ಅಲ್ಲಿರ್ತಕ್ಕಂಥ ಶಿಲ್ಪಿಗಳಿಗೆ ಮತ್ತೆ ರಾಜಗುರುಗಳಿಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ತಿಳಿಸ್ತಾರೆ. ತಿಳಿಸಿದ ತಕ್ಷಣ ಅದೇ ಕ್ಷಣದಲ್ಲಿ ಅದೇ ಸಂದರ್ಭದಲ್ಲಿ ಅಂದ್ರೆ ಯಾವ್ದೇ ರೀತಿ ಸ್ಲೋ ಆಗಕ್ಕೆ ಸಮಯನೇ ತಗೊಳಲ್ಲ. ಅಂದ್ರೆ ಯಾರು ನಾಲ್ವಡಿ ಕೃಷ್ಣರಾಜ ಒಡೆಯರು ತಾಯಿ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆಶೀರ್ವಾದ ಕೊಟ್ಟಾದ್ಮೇಲೆ ಇನ್ನು ಏನು ಯೋಚನೆ ಮಾಡೋದ್ ಬೇಡ, ಈ ಒಂದು ಯೋಜನೆ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ತಾಯಿ ದರ್ಶನ ಯಾವ ರೀತಿ ಇರುತ್ತೆ. ದ್ವಿಮುಖ ಶಿಲೆ ಸ್ನೇಹಿತರೆ, ದ್ವಿಮುಖ ಶಿಲೆ ಅಂತ ಬಹುಶಃ ನಿಮಗೆ ಗೊತ್ತಿದೆ. ನಾವೇನು ಎಲ್ಲಾ ದೇವಸ್ಥಾನಗಳು, ಎಲ್ಲಾ ಗರ್ಭಗುಡಿಗಳಲ್ಲಿ ದೇವಸ್ಥಾನ ನಾವು ದೇವ್ರನ್ನ ಮುಂಭಾಗ ನೋಡ್ತೀವಲ್ಲ, ಅದೇ ರೀತಿನೇ ಬ್ಯಾಕ್ ಸೈಡ್ ಸಹ ಅದೇ ರೀತಿ ಇರ್ತಕ್ಕಂಥ ಏಕಶಿಲೆಯಲ್ಲಿ ದ್ವಿಮುಖ ಮುಖ ಇರ್ತಕ್ಕಂಥ, ದ್ವಿಮುಖ ಮೂರ್ತಿ ಇರ್ತಕ್ಕಂಥ ಒಂದು ನನ್ನ ಒಂದು ನಂದು ದೇವಸ್ಥಾನ ಇಲ್ಲಿ ಪ್ರತಿಷ್ಠಾಪನೆ ಆಗ್ಬೇಕು. ಇಲ್ಲಿ ಎಲ್ಲ ರೀತಿಯಿಂದಲೂ ಯಾವುದೇ ರೀತಿಯ ಅನಾಹುತಗಳಾಗದ ರೀತಿಯಲ್ಲಿ ನಾನು ಇದಕ್ಕೆ ಭದ್ರವಾಗಿ ರಕ್ಷಣೆ ಕೊಟ್ಕೊಂಡಿರ್ತೀನಿ. ಸೊ ಇಲ್ಲಿ ನನ್ನ ಜವಾಬ್ದಾರಿ, ನಿಮ್ಮ ಕಾರ್ಯ ಆರಾಮಾಗಿ ಮುಂದುವರಿಸಿ, ನೀವು ಯಾವುದೇ ರೀತಿ ಯೋಜನೆ ಹಿಂದೇಟಾಕೋ ಪ್ರಯತ್ನನೇ ಮಾಡಕ್ ಹೋಗ್ಬೇಡ ಅಂತೇಳಿ ದೃಢವಾದ ಒಂದು ಪವಾಡವಾದ ರೀತಿಯಲ್ಲಿ ತಾಯಿಯ ದರ್ಶನ ಮಹಾರಾಜರಿಗಾಗುತ್ತೆ ಸ್ನೇಹಿತರೆ. ಹಾಗೆ ಇನ್ನೇನು ಎಲ್ಲ ಪೂರ್ವ ಸಿದ್ಧತೆಗಳು, ಅಲ್ಲಿ ಸಂಬಂಧಪಟ್ಟಿದ್ದ ಎಲ್ಲ ಕೆಲಸ ಕಾರ್ಯಗಳು ತುಂಬಾ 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 ಫಾಸ್ಟ್ ಆಗೇನೆ ಕೆಲಸ ಅಂತ ನಡೆಯುವಂತಹ ಎಲ್ಲ ಸಿದ್ಧತೆ ದಿವಾನರಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯವ್ರಿಗೆ ಆದೇಶ ಮಾಡ್ತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇನ್ನೇನು ಆದೇಶ ಆಗುತ್ತೆ, ಕೆಲಸಗಳು ಪ್ರಾರಂಭ ಆಗುತ್ತೆ. ಆ ಒಂದು ಸಂದರ್ಭ ಅಂದ್ರೆ 1940 ಇಡೀ ನಮ್ಮ ನಾಡಿಗೆ, ಇಡೀ ಕರ್ನಾಟಕ ಬರಸಿಡಿಲಿದಂತ ಒಂದು ಸುದ್ದಿ ಹರಡುತ್ತೆ ಸ್ನೇಹಿತರೆ. ನಾಲ್ವಡಿ ಕೃಷ್ಣರಾಜ ಒಡೆಯರು 1940ರಲ್ಲಿ ವಿಧಿವಶರಾಗ್ತಾರೆ. ತುಂಬಾನೇ ನೋವಾಗುವಂತಹ ಒಂದು ಸಂಗತಿ. ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕದ ಒಂದು ದೊಡ್ಡದ ಒಂದು ಭವಿಷ್ಯವನ್ನೇ ರೂಪಿಸಿರುವಂತಹ ಸುಮಾರು ತಲೆಮಾರುಗಳ ಮುಂದಿನ ಪೀಳಿಗೆಗೆ ನಮ್ಮ ನಾಡಿಗೆ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಸೊ 1940ರಲ್ಲಿ ವಿಧಿವಶರಾಗ್ತಾರೆ. ನಂತರ ಮೈಸೂರು ಸಂಸ್ಥಾನದ ಉತ್ತರಾಧಿಕಾರಿಯಾಗಿ ಜೈ ಚಾಮರಾಜೇಂದ್ರ ಒಡೆಯರು ಅಧಿಕಾರಕ್ಕೆ ಬರ್ತಾರೆ. ಆ ಒಂದು ಜೈ ಚಾಮರಾಜೇಂದ್ರ ಒಡೆಯರು ಸಹ ಅವರ ಏನ್ ನಾಲ್ವಡಿ ಕೃಷ್ಣರಾಜ ಅವರ ಹಾದಿಯಲ್ಲೇನೆ ಅವ್ರು ಹಾಕೊಟ್ಟಿರ್ತಕ್ಕಂಥ ಪ್ರಾಜೆಕ್ಟ್ಗಳು, ಅವ್ರು ಹಾಕೊಟ್ಟಿರ್ತಕ್ಕಂಥ ಕೆಲಸಗಳೆಲ್ಲ ಮುಂದುವರಿಸುವಂತ ವ್ಯವಸ್ಥೆ ಆಗುತ್ತೆ. 1948 ಜನವರಿ 30ನೇ ತಾರೀಕು ತುಂಬಾ ವಿಶೇಷವಾದ ದಿನ ಸ್ನೇಹಿತರೆ. ಇಡೀ ನಾಡು, ಇಡೀ ಭಾರತ ದೇಶ, ಇಡೀ ಪ್ರಪಂಚನೇ ಮರೆಯಲಾಗದಂತಹ ಒಂದು ದಿನ 1940 ಜನವರಿ 30ನೇ ತಾರೀಕು. ಬಹುಶಃ ಇದು ತುಂಬಾ ಜನಕ್ಕೆ ಗೊತ್ತಿದೆ. ಆ ಒಂದು ದಿನ ನಮ್ಮ ಏನು ಲಿಂಗನಮಕ್ಕಿ ಡ್ಯಾಮು ಮತ್ತೆ ಅಲ್ಲಿರ್ತಕ್ಕಂಥ ಪವರ್ ಸ್ಟೇಷನ್ ಕಂಪ್ಲೀಟ್ ಆಗಿ ಲೋಕಾರ್ಪಣೆ ಮಾಡಬೇಕು, ಪ್ರಪಂಚಕ್ಕೆ ಲೋಕಾರ್ಪಣೆ, ಪ್ರಪಂಚಕ್ಕೆ ಕೊಡಬೇಕು ಈ ಒಂದು ಯೋಜನೆ. ಸೊ ಆ ಒಂದೆಲ್ಲ ಪೂರ್ವ ಸಿದ್ಧತೆ ಆಗಿರುತ್ತೆ. ಮೈಸೂರಿಂದ ಕಡೂರು, ಬೀರೂರು ಹತ್ತತ್ರ ಬರ್ತಾ ಇರ್ತಾರೆ. ತರೀಕೆರೆ ತಲುಪಿದ ತಕ್ಷಣ ಜಯಚಾಮರಾಜ ಒಂದು ತುಂಬಾ ಅಘಾತವಾಗಿರ್ತಕ್ಕಂಥ ತುಂಬಾ ನೋವಿನ ವಿಚಾರ ನಮ್ಮ ಮಹಾರಾಜರಿಗೆ ತಲುಪುತ್ತೆ ಸ್ನೇಹಿತರೆ. 1948 ಜನವರಿ 30ನೇ ತಾರೀಕು ನಮಗೆ ಸ್ವತಂತ್ರ ಬಂದು ಆಲ್ಮೋಸ್ಟ್ ಒಂದು ವರ್ಷ ಆಗಿರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾರತದ ಕಂಡ ಸ್ವತಂತ್ರಕ್ಕೆ ಹೋರಾಟ ಮಾಡಿರ್ತಕ್ಕಂಥ, ಸ್ವತಂತ್ರಕ್ಕೋಸ್ಕರನೇ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ವಿಧಿವಶರಾಗುವಂತಹ ದಿನ, ಆ ಒಂದು ದುರ್ದೈವ, ಆ ಒಂದು ತುಂಬಾ ದುಃಖಕರವಾದ ದಿನ ನಮ್ಮ ಮಹಾರಾಜರಿಗೆ ತಲುಪುತ್ತೆ. ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ, ನಮ್ಮ ರಾಷ್ಟ್ರಕ್ಕೆನೆ ಸ್ವತಂತ್ರವನ್ನು ತಂದು ಕೊಟ್ಟಂತಹ ಮಹಾನ್ ನಾಯಕ ಇವತ್ತು ನಮ್ ಜೊತೆಗಿಲ್ಲ. ಸೊ ಹಾಗಾಗಿ ಈ ಒಂದು ಯೋಜನೆಯನ್ನು ಮುಂದಿನ ದಿನಗಳಲ್ಲಿ ಲೋಕಾರ್ಪಣೆ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಂತ ಅಂತ ದೊಡ್ಡ ಮಹಾನುಭಾವ ನಮ್ಮ ದೇಶಕ್ಕೆ ಹೋರಾಟ ಮಾಡಿ ಸ್ವತಂತ್ರವನ್ನು ತಂದು ಕೊಟ್ಟು ಇವತ್ತು ಸ್ವತಂತ್ರ ಬಂದು ಒಂದು ವರ್ಷಗಳಾಗಿದೆ. ಈ ಒಂದು ಸುಸಂದರ್ಭದಲ್ಲಿ, ಈ ಒಂದು ವಿಶೇಷವಾದ ದಿನದಲ್ಲಿ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆಗಿದೆ. ಹಾಗಾಗಿ ಈ ಯೋಜನೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಪ್ರಾರಂಭ ಮಾಡೋಣ. ಈ ಉದ್ಘಾಟನೆ ದಿನವನ್ನು ಮುಂದೂಡಲಾಗಿದೆ ಅಂತ ಹೇಳ್ಬಿಟ್ಟು ಮಹಾರಾಜರ ಆದೇಶ ಹೊರಡಿಸ್ತಾರೆ. ಸೊ ಮುಂದಿನ ದಿನಾಂಕ ಇದು ಒಂದು ಆಲ್ಮೋಸ್ಟ್ ಒಂದು 10 to 15 days Mahatma Gandhi ಅವರು ತೀರಿಕೊಂಡು ಹೋದ್ಮೇಲೆ ಒಂದು 10ರಿಂದ 15 ದಿನ ನಂತರ ಇದನ್ನ ಲೋಕಾರ್ಪಣೆ ಮಾಡ್ತಾರೆ ಸ್ನೇಹಿತರೆ. ಸೊ ಹಾಗೆ ಲೋಕಾರ್ಪಣೆ ಮಾಡುವ ದಿನ ನಿಗದಿ ಆಗುತ್ತೆ. ಸೊ ಫೆಬ್ರವರಿ 7ನೇ ತಾರೀಕು ಆ ಒಂದು ಯೋಜನೆಯನ್ನು ಲೋಕಾರ್ಪಣೆ ಮಾಡುವಂತಹ ಒಂದು ಸುಸಂದರ್ಭ ಜಯ ಚಾಮರಾಜೇಂದ್ರ ಒಡೆಯರು ನಿಗದಿ ಮಾಡ್ತಾರೆ. ಸೊ ಈಗೇನು ನಾವು ಜೋಗ ಜಲಪಾತದಲ್ಲಿ ಇರ್ತಕ್ಕಂಥ Mahatma Gandhi hydraulic power station ಅಂತ ಏನ್ ನೋಡ್ತೀವಿ ಸ್ನೇಹಿತರೆ, ಸೊ ಅದು ಮಹಾತ್ಮ ಗಾಂಧಿಯವರು ಹುತಾತ್ಮರಾದ ಒಂದು ನೆನಪಿಗೋಸ್ಕರ ಅಂದೇ ದಿನ ಹುತಾತ್ಮರಾಗಿರ್ತಕ್ಕಂಥ ಒಂದು ಇರ್ತಕ್ಕಂಥ ವಿಚಾರವಾಗಿರ್ತಕ್ಕಂಥ ಒಂದು ಇದಕ್ಕೋಸ್ಕರನೇ Mahatma Gandhi hydraulic power station ಅಂತ ಆ ಒಂದು ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ಗೆ ನಾಮಕರಣ ಮಾಡಲಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಜೋಗ ಜಲಪಾತ ತುಂಬಾ ವಿಶೇಷವಾಗಿ, ತುಂಬಾನೇ ಅರ್ಥಪೂರ್ಣವಾಗಿ ಇವತ್ತು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು, ಮತ್ತೆ ಜೈ ಚಾಮರಾಜೇಂದ್ರ ಒಡೆಯರು, ಮತ್ತೆ ಮಹಾತ್ಮ ಗಾಂಧೀಜಿಯವರು, ಮತ್ತೆ ಸರ್ ಎಂ ವಿಶ್ವೇಶ್ವರಯ್ಯವರು ತುಂಬಾ ದೊಡ್ಡ ಮಟ್ಟದ ಕೊಡುಗೆಗಳನ್ನು ಕೊಟ್ಟು ಇವತ್ತು ನಮ್ಮ ಕರ್ನಾಟಕ ನಾಡಿಗೆ ಬೆಳಕು ಮತ್ತೆ ನೀರನ್ನು ಇವತ್ತು ನಾವೇನು ಬದುಕ್ತಾ ಇದ್ದೀವಿ, ನಮ್ಮ ಬದುಕಿಗೆ ಒಂದು ಮೂಲ ದಾರಿದೀಪವಾಗಿ ನಮ್ಮ ಮಾರ್ಗಕ್ಕೆ ಮುನ್ನುಡಿ ಆಡಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ಮಹಾನುಭಾವರಲ್ಲಿ ವಿಶೇಷವಾಗಿ ಎಷ್ಟು ಹೇಳಿದ್ರು ಕಮ್ಮಿನೇ, ಯಾವ ರೀತಿ ಹೇಳಿದ್ರು ಕಮ್ಮಿನೇ, ಎಲ್ಲಿಂದ ಎಲ್ಲಿ ನೋಡಿದ್ರು ನಮ್ಮ ಮೈಸೂರು ಸಂಸ್ಥಾನದ ರಾಜರು ದೊಡ್ಡ ಮಟ್ಟದ ಕೊಡುಗೆ ನಮ್ಮ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಕೊಟ್ಟೋಗಿದ್ದಾರೆ ಸ್ನೇಹಿತರೆ. ಬಹುಶಃ ಅವರ ರಾಜರಂತ ಹೇಳಿದ್ರೆ ಇನ್ನೊಂದು ರಾಜರ ಮೇಲೆ ಯುದ್ಧ ಮಾಡೋದು, ಅವರ ಆಸ್ಥಾನವನ್ನು, ಅವ್ರ ಸಂಸ್ಥಾನವನ್ನು ವಶಪಡಿಸ್ಕೊಳೋದು, ಒಬ್ಬರ ಮೇಲೆ ಯುದ್ಧ ಮಾಡಿ ಅವ್ರ ಕೊಲೆ ಮಾಡಿ, ಇವ್ರನ್ನ ಕೊಲೆ ಮಾಡಿ ಅವ್ರನ್ನ ಕೊಂದು ಅಲ್ಲಿರ್ತಕ್ಕಂಥ ಸಾಮ್ರಾಜ್ಯವನ್ನು ವಶಪಡಿಸ್ಕೊಂಡು ಅಲ್ಲಿ ರಾಜ್ಯಭಾರ ಮಾಡ್ಬೇಕು ಅನ್ನೋ ಮಹಾರಾಜರು ಏನಿದ್ರು ಅವರೆಲ್ಲರಿಗಿನ್ನ ತುಂಬಾ ವಿಭಿನ್ನವಾಗಿ ವಿಶೇಷವಾಗಿರ್ತಕ್ಕಂಥ ಮಹಾರಾಜರು ಸ್ನೇಹಿತರೆ.
ನಮ್ಮ ಮೈಸೂರು ಮಹಾರಾಜರು ಒಬ್ಬ ವ್ಯಕ್ತಿಗೂ ಪ್ರಾಣಹಾನಿ ಆಗ್ಬಾರ್ದು, ನಮ್ಮ ಕಡೆಯಿಂದ ನೋವುಗಳಾಗ್ಬಾರ್ದು, ಆ ರೀತಿ ಬದುಕಿ ನಮ್ಮ ಜೀವನಕ್ಕೆ ತುಂಬಾನೇ ಅರ್ಥಪೂರ್ಣವಾದ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಅರ್ಥಪೂರ್ಣವಾಗಿ ನಮಗೊಂದು ಮಾರ್ಗದರ್ಶಕರಾಗಿ ಹೋಗಿರ್ತಕ್ಕಂಥವರಲ್ಲಿ ತುಂಬಾ ವಿಶೇಷವಾಗಿ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಅವರ ಕೊಡುಗೆ ಅಪಾರವಾಗಿದೆ. ಬೆಂಗಳೂರಲ್ಲಿ ತಗೊಂಡ್ರು ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಅವರ ಕೊಡುಗೆ ದೊಡ್ಡ ಮಟ್ಟದಲ್ಲಿ ಹಾಸ್ಪಿಟಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಮೆಡಿಕಲ್ ಕಾಲೇಜು, ಎಜುಕೇಶನ್ನು, ಮತ್ತೆ ಸುಮಾರು ಕಡೆ ಲಿಂಗನಮಕ್ಕಿ ಡ್ಯಾಮ್ ಆಗಿರ್ಬೋದು, ಶಿವನ ಸಮುದ್ರ ಡ್ಯಾಮ್ ಆಗಿರ್ಬೋದು, ನಮ್ಮ ಚಿತ್ರದುರ್ಗ ಜಿಲ್ಲೆಯ ನಮ್ಮ ಪ್ರೀತಿಯ ಜಿಲ್ಲೆ, ನಮ್ಮ ಹುಟ್ಟೂರು ಆಗಿರ್ತಕ್ಕಂಥ ಜಿಲ್ಲೆಯ ಹಿರಿಯೂರಲ್ಲಿ ಮಾರಿ ಕಣಿವೆ ಆಗಿರ್ಬೋದು, ತುಂಬಾನೇ ಇದಾವೆ. ವಿಶೇಷವಾಗಿ ತುಂಬಾನೇ ಇದಾವೆ. ತುಂಬಾ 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 ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಾಲ್ವಡಿ ಮಹಾರಾಜರಿಗೆ ಪ್ರತಿದಿನ ಪ್ರತಿ ಕ್ಷಣ ನಾವು ನೆನಪು ಮಾಡ್ಕೊಂಡ್ಲೇಬೇಕಾಗಿದೆ ಸ್ನೇಹಿತರೆ. ನಾವು ಈ ಕ್ಷಣಕ್ಕೆ ಈ ಸಂದರ್ಭಕ್ಕೆ ನಾವು ಅದನ್ನು ಮಾತ್ರನೇ ಯೋಚನೆ ಮಾಡ್ತಿದೀವಿ. ಆದರೆ ಇವತ್ತು ಕರ್ನಾಟಕ ಇವತ್ತು ಸಮೃದ್ಧಿಯಾಗಿದೆ, ಕರ್ನಾಟಕ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ ಅಂತ ಹೇಳಿದ್ರೆ ಇದರಲ್ಲಿ ತುಂಬಾ ತುಂಬಾ ಕೊಡುಗೆ ಮೈಸೂರು ಸಂಸ್ಥಾನದ ಅವ್ರದ್ದಿದೆ. ಹಾಗೇನ ಅದಾದ್ಮೇಲೆ ನಮ್ಮ ನಾಡಪ್ರಭು ಶ್ರೀ ಕೆಂಪೇಗೌಡರ ಕೊಡುಗೆ ಅಪಾರವಾಗಿದೆ. ಇವತ್ತು ಇಡೀ ವಿಶ್ವನೇ ತಿರುಗು ನೋಡುವಂತಹ ಒಂದು ಮುಂದಾಲೋಚನೆ ಇಟ್ಕೊಂಡು ಶ್ರೀ ನಾಡಪ್ರಭು ಕೆಂಪೇಗೌಡರ ಒಂದು ಆಲೋಚನೆ, ಅವರ ಒಂದು ಕೊಡುಗೆ ನಮ್ಮ ನಾಡಿಗೆ ತುಂಬಾ ಅಪಾರವಾಗಿದೆ. ಅದೇ ರೀತಿನೇ ಸುಮಾರು ಜನದ ಕೊಡುಗೆ ತುಂಬಾ ಇದೆ. ಚಿತ್ರದುರ್ಗ ಮದಕರಿ ನಾಯಕರವರ ಕೊಡುಗೆ ಇದೆ, ಸಂಗೊಳ್ಳಿ ರಾಯಣ್ಣವರ ಕೊಡುಗೆ ಇದೆ. ಇನ್ನು ಲೀಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ತುಂಬಾ ದೊಡ್ಡ ಮಟ್ಟದ ಕೊಡುಗೆ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿದೆ ಸ್ನೇಹಿತರೆ. ಹಾಗಾಗಿ ಜೋಗದ ಜಲಪಾತಕ್ಕೆ ಹೋದ್ರೆ ಖಂಡಿತವಾಗಿನೂ ಬರೀ ಜೋಗದ ಜಲಪಾತ ಮಾತ್ರನೇ ನೋಡಬೇಡಿ, ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಸುಮಾರು ಪ್ಲೇಸಸ್ ಇದಾವೆ. ಹಾಗೇನೆ ಬಳೆ ಪದ್ಮಾವತಿ ದೇವಸ್ಥಾನ ಇದೆ, ತುಂಬಾ ಪವರ್ಫುಲ್, ತುಂಬಾನೇ ಶಕ್ತಿ ದೇವತೆ ಆಗಿರ್ತಕ್ಕಂಥ ಬಳೆ ಪದ್ಮಾವತಿ ದೇವಸ್ಥಾನ ಇದೆ, ಅದು ಅಲ್ಲಿನೂ ವಿಸಿಟ್ ಮಾಡಿ. ಅದಾದ್ಮೇಲೆ ನಿಪ್ಲೆ ಫಾಲ್ಸ್ ಅಂತ ಇದೆ, ಅದು ತುಂಬಾನೇ ಅದ್ಭುತವಾಗಿದೆ. ಜೋಗ ಜಲಪಾತದಿಂದ 25 ಕಿಲೋಮೀಟರ್ ಆಗುತ್ತೆ. ಅದಾದ್ಮೇಲೆ ಶ್ರೀ ಭೀಮೇಶ್ವರ ಜಲಪಾತ ತುಂಬಾನೇ ವಿಶೇಷವಾಗಿದೆ. ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳೆಲ್ಲ ಹಾಕಿದ್ದೀನಿ, ನೋಡಿದ್ರೆ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಹಾಗಾಗಿ ಸ್ನೇಹಿತರೆ, ಜೋಗದ ಜಲಪಾತ ಇವತ್ತು ಏನು ನಮಗೆ ಕಣ್ಣಿಗೆ ಸಮೃದ್ಧಿಯಾಗಿ, ಕಣ್ಣಿಗೆ ತಂಪಾಗಿ ಖುಷಿ ಕೊಡುತ್ತೆ. ತುಂಬಾನೇ ಎಂಜಾಯ್ ಮಾಡ್ಕೊಂಡು ನಾವು ನೋಡ್ಕೊಂಡು ಅರ್ಧ ಗಂಟೆ, 1 ಅವರ್, 2 ಗಂಟೆಗಳ ಕಾಲ ನೋಡಿ ಆ ಒಂದು ಅದ್ಭುತವಾದ ರಮಣೀಯವಾದ ಸ್ಥಳವನ್ನು ಅನುಭವಿಸ್ಕೊಂಡು ಬರ್ತಿದೀವಲ್ಲ ಸ್ನೇಹಿತರೆ. ಇದಕ್ಕೆಲ್ಲ ಮೂಲ ಕಾರಣ ಇವತ್ತು ಅಲ್ಲೆಲ್ಲ ಪವಾಡವಾಗಿ ನಿಂತಿರೋದೇ ನಮ್ಮ ನಾಡಿನ, ನಮ್ಮ ಕರ್ನಾಟಕದ ನಾಡ ದೇವತೆ ಆಗಿರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಸ್ನೇಹಿತರೆ.
ಹಾಗಾಗಿ ಆ ರಾಜಕಲ್ಲು ಅಂತ ಇದೆ. ಸೊ ಜೋಗದ ಜಲಪಾತ ಸಮೀಪನೇ ರಾಜಕಲ್ಲು ಅಂತಿದೆ. ಅಲ್ಲಿ ಮೊಟ್ಟ ಮೊದಲ ಶಿಲಾನ್ಯಾಸ ಅಂದ್ರೆ ಶಿಲಾನ್ಯಾಸ ಪ್ರಾರಂಭ ಆಗುತ್ತೆ. ಅಲ್ಲಿ ಹಾಕಿರ್ತಕ್ಕಂಥ ಸುಮಾರು ನಮ್ಮ ಕರ್ನಾಟಕದ ಯಾವ ಭಾಗದ ಯಾವ ಊರುಗಳು, ಯಾವ ಜಿಲ್ಲೆ, ಯಾವ ತಾಲೂಕುಗಳು ಯಾವ ದಿಕ್ಕಲ್ಲಿದ್ದಾವೆ ಅನ್ನುವಂತಹ ಸೂಚನೆ ಸಹನೂ ಅಲ್ಲಿದೆ. ಸೊ ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ತಾಯಿಯ ಮೂಲ ಸ್ಥಾನ ಅಂತ ಅಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಗುಡಿ ಇದೆ. ಅಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಅಲ್ಲಿ ಚಾಮುಂಡೇಶ್ವರಿ ತಾಯಿ ಪ್ರತಿಷ್ಠಾಪನೆ ಆಗಿ ಅಲ್ಲಿಂದ ಇಲ್ಲಿ ಎಲ್ಲಾ ಕೆಲಸಗಳಿಗೆ ತುಂಬಾನೇ ಯಾವುದೇ ರೀತಿಯ ಅನಾಹುತಗಳಾಗ ರೀತಿಯಲ್ಲಿ ಯಾವುದೇ ರೀತಿಯ ಒಂದು ಸಾವು ನೋವುಗಳು ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಚಾಮುಂಡೇಶ್ವರಿ ತಾಯಿ ಭದ್ರವಾಗಿ ನಮ್ಮೆಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥ ಮಹಾತಾಯಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ ಸ್ನೇಹಿತರೆ. ಹಾಗಾಗಿ ನಮ್ಮ ಏಷ್ಯಾದಲ್ಲೇನೆ ಮೊಟ್ಟ ಮೊದಲ ದ್ವಿಮುಖ ಶಿಲೆ ಇರ್ತಕ್ಕಂಥ ದೇವಿ ದೇವಸ್ಥಾನ ಅಂತ ಹೇಳಿದ್ರೆ ಅದು ಶ್ರೀ ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನ. ಹಾಗಾಗಿ ತುಂಬಾ ವಿಶೇಷವಾಗಿದೆ, ತುಂಬಾ ಅರ್ಥಪೂರ್ಣವಾಗಿ. ಒಂದು ಸ್ಥಳ ಇದೆ, ಒಂದು ಸರಿ ಅಂತಲ್ಲ, ಜೋಗ ಜಲಪಾತಕ್ಕೆ ಹೋದ್ರೆ ಒಂದ್ಸರಿ ತಪ್ಪದೆ ಭೇಟಿ ಕೊಡಿ ಸ್ನೇಹಿತರೆ. ಹಾಗಾಗಿ ಜೋಗ ಜಲಪಾತದ ತುಂಬಾನೇ ಸಂಬಂಧಪಟ್ಟಿರೋ ಎಲ್ಲ ವಿಡಿಯೋಗಳು ತುಂಬಾನೇ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ, ತುಂಬಾನೇ ಖುಷಿ ಆಯಿತು. ತಮ್ಮೆಲ್ಲರಿಗೂ ನನ್ನ ಒಂದು ವಿಡಿಯೋಗಳನ್ನು ನೋಡಿರ್ತಕ್ಕಂಥ ಎಲ್ಲ ಆತ್ಮೀಯ ಗೆಳೆಯ ಗೆಳತಿಯರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇನೆ. ಹಾಗಾಗಿ ಸ್ನೇಹಿತರೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡುವಂತ ವ್ಯವಸ್ಥೆ ಖಂಡಿತ ನಾನು ಮಾಡ್ತೀನಿ. ಹಾಗಾಗಿ ತಾವೆಲ್ಲರೂ ಒಂದೇ ಒಂದು ರಿಕ್ವೆಸ್ಟ್, ಒಂದೇ ಒಂದು ಬೇಡಿಕೆ, ನನ್ನ ಒಂದು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೇನೆ ನಿಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಸ್ನೇಹಿತರಾಗಿರ್ಬೋದು, ನಿಮ್ಮ ಕುಟುಂಬದ ವರ್ಗದವರಾಗಿರ್ಬೋದು, ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮುಖಾಂತರ ನಮಗೊಂದು ಪ್ರೋತ್ಸಾಹ ಕೊಡೋದ್ರ ಮುಖಾಂತರ, ನಮಗೆ ಬೆಂಬಲಿಸೋದ್ರ ಮುಖಾಂತರ ತಮ್ಮೆಲ್ಲರಿಗೂ ಕೃತಜ್ಞತೆ ಆಗಿರ್ತೀನಿ, ತಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ಅಂತ ಹೇಳ್ತಾ ಈ ಒಂದು ಜೋಗ ಜಲಪಾತ ಸಂಬಂಧಪಟ್ಟಿರ್ತಕ್ಕಂಥ ಸಂಪೂರ್ಣವಾದ ವಿಡಿಯೋಗಳು ಇಲ್ಲಿಗೆ ಮುಗೀತಾ ಇದೆ ಸ್ನೇಹಿತರೆ. ಇದಕ್ಕೆ ಆದ್ಮೇಲೆ ನೆಕ್ಸ್ಟ್ ಇದೇ ಮಾನ್ಸೂನ್ ರೈಡ್ ಅಂದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಬೈಕ್ ರೌಂಡ್ಸ್ ಅದು ಇದು ಅಲ್ಲಿ ಹೋದಾಗ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದು ಅನುಭವಿಸ್ಬೇಕು, ಸುಮ್ಮನೆ ಹೇಳಿದ್ರಾಗಲ್ಲ, ಅದ್ಭುತವಾಗಿರುತ್ತೆ. ಬಟ್ ಆ ಕ್ರೇಜ್ ಇರಬೇಕು, ಆ ಒಂದು ಫ್ಯಾಷನ್ ಇದ್ರೆ ಮಾತ್ರನೇ ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕಂತಂದ್ರೆ ಮಳೆಗಾಲದಲ್ಲಿ ಸೇಫ್ಟಿ ಇಂಪಾರ್ಟೆಂಟು. ಹೌದಾ? ಸೊ ಮಳೆಗಾಲ ತುಂಬಾ ಹೆವಿ ಮಳೆಗಳು ಬಂದಾಗ ನೀರ್ ಹರಿಯುವ ಸಂದರ್ಭ ಇರುತ್ತೆ, ಬೆಟ್ಟ ಗುಡ್ಡಗಳು ಕುಸಿಯುವಂತ ಸಂದರ್ಭ ಇರುತ್ತೆ. ಆದ್ರೂನು ಆ ಪ್ರೀತಿ ಅಭಿಮಾನಕ್ಕೆ ನಾವು ಹೋಗ್ಲೇಬೇಕು ಅಂತಂದಾಗ ಒಂದು ಪಣ ತೊಟ್ಟು ನಿಂತ್ಕೊಂಡ್ಬಿಟ್ರೆ ಅದ್ಭುತದ ಸ್ಥಳನ ಭೇಟಿ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಬಟ್ ನಮ್ಮ ಸೇಫ್ಟಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಬೈಕಲ್ಲಿ ಇದ್ರೆ ಬೈಕಲ್ಲಿ ಹೋಗಿ, ನಿಮ್ಮ ಸೇಫ್ಟಿ ಇಂಪಾರ್ಟೆಂಟ್. ಕಾರ್ ಇಷ್ಟ ಕಾರಲ್ಲಿ ಹೋಗ್ಬೇಕಂದ್ರೆ ಕಾರಲ್ಲಿ ಹೋಗಿ, ಇನ್ನೊಂದು ಬಸ್ಸು ಟ್ರೈನ್ ಯಾವುದೇ ರೀತಿ ವ್ಯವಸ್ಥೆಗಳು ಇದ್ದೇ ಇರ್ತವೆ. ಬಟ್ ಒಂದೇ ವಿಚಾರ ನಾನು ಹೇಳೋದು, ಜೋಗ ಜಲಪಾತಕ್ಕೆ ಹೋದ್ರೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನ ತಪ್ಪದೆ ಭೇಟಿ ಕೊಡಿ ಅಂತ ನಾನು ವಿನಂತಿಸ್ತೇನೆ. ಹಾಗಾಗಿ ಸ್ನೇಹಿತರೆ, ಎಲ್ಲರಿಗೂ ನನ್ನ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಪ್ರೀತಿಯ ಅಭಿನಂದನೆಗಳು. ನನ್ನ Happy Online Media YouTube ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕಂತ ಇಲ್ಲಿ ಇವತ್ತಿನ ವಿಡಿಯೋ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.